ದಾಂಡೇಲಿಯ ಸಹೇಲಿ ಲಾಡ್ಜಿಗೆ ಹೆಸ್ಕಾಂ ಅಧ್ಯಕ್ಷರಾದ ಸೈಯದ್ ಅಜೀಂಪೀರ್ ಖಾದ್ರಿ ಭೇಟಿ, ಶುಭ ಹಾರೈಕೆ. ದಾಂಡೇಲಿ ನಗರದ ಯುವ ಉದ್ಯಮಿ ಅಸ್ಲಾಂ ನೀರಲ್ಗಿ ಅವರ ಮಾಲೀಕತ್ವದ ಸಹೇಲಿ ಲಾಡ್ಜಿಗೆ ಹೆಸ್ಕಾಂ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸೈಯದ್ ಅಜೀಂಪೀರ್ ಖಾದ್ರಿ ಅವರು ಭೇಟಿ ನೀಡಿ ವಸತಿಗೃಹ ಕಟ್ಟಡ ಮತ್ತು ವ್ಯವಸ್ಥೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಉದ್ಯಮಕ್ಕೆ ಶುಭವನ್ನು ಕೋರಿದರು. ಸೈಯದ್ ಅಜೀಂಪೀರ್ ಖಾದ್ರಿ ಅವರನ್ನು ಅಸ್ಲಾಂ ನೀರಲ್ಗಿ ಅವರು ಶಾಲು ಹೊದಿಸಿ, ಮಾಲಾರ್ಪಣೆಯನ್ನು ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಹೇಲಿ ಲಾಡ್ಜಿನ ಮಾಲಕರಾದ ಅಸ್ಲಾಂ ನೀರಲ್ಗಿ ಮತ್ತು ದಾವಲ್ ಸಾಬ್ ನೀರಲ್ಗಿಯವರ ಜೊತೆ ಕೆಲ ಹೊತ್ತು ಚರ್ಚೆ ನಡೆಸಿ ಹತ್ತಾರು ಜನರಿಗೆ ಉದ್ಯೋಗವನ್ನು ಕೊಡುವ ಈ ಉದ್ಯಮವು ಉನ್ನತಿಯನ್ನು ಸಾಧಿಸಲೆಂದು ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಹೆಸ್ಕಾಂನ ಕುಮಾರ್ ಕರ್ಗಯ್ಯ, ಮಂಜುನಾಥ್ ನಾಯ್ಕ್ ಹಾಗೂ ಅಸ್ಲಾಂ ನೀರಲ್ಗಿ ಸಹೋದರರು ಉಪಸ್ಥಿತರಿದ್ದರು.